ಇವತ್ತು ಮೀನು ಸಾರು ಮಾಡ್ತಾಯಿದ್ದೀನಿ. ತುಂಬ ದಿನ ಆಗಿತ್ತು ವೀಡಿಯೋ ಮಾಡಿ. ನನ್ನ ಮಗಳು ಎಕ್ಸಾಮ್ ಮುಗೀತಂತ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ, 1 kg Raghu ಮೀನು. ಆಮೇಲೆ ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಒಂದು ಈರುಳ್ಳಿ ತಗೊಂಡಿದ್ದೀನಿ, ಒಂದೆರಡು ಚಕ್ಕೆ, ಒಂದು 4 ಲವಂಗ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಬೆಳ್ಳುಳ್ಳಿ, ಚೂರು ಕಡಲೆ, ಸ್ವಲ್ಪ ಕಡಲೆ ಹಾಕಿದ್ದೀನಿ, ಶುಂಠಿ ಸ್ವಲ್ಪ ಹಾಕಿದ್ದೀನಿ. ಇದು ಗಸಗಸೆ ಮತ್ತು ಮೆಂತ್ಯ ಹುರ್ಕೊಂಡಿದ್ದೀನಿ, ಅದು ಸ್ವಲ್ಪ ಸಾಂಬಾರು ಪುಡಿ ಹಾಕಿದ್ದೀನಿ, ಧನ್ಯ, ಚಿಲ್ಲಿ ಪೌಡ್ರು, ಟೊಮೊಟೊ, ಸ್ವಲ್ಪ ತೆಂಗಿನಕಾಯಿ, ಹುಣಸೆಹಣ್ಣು ನೋಡಿ ನೆನೆಸಿ, ಮೀನು ಸಾರಿಗೆ ಮೇಯ್ನ್ ಹುಣಸೆಹಣ್ಣು ಅಲ್ವಾ, ಬಿಸಿನೀರಲ್ಲಿ ನೆನೆಸಿಟ್ಟಿದ್ದೀನಿ. ಇವಾಗ ಇದೆಲ್ಲ ನಾನು ರುಬ್ಕೊತೀನಿ. ರುಬ್ಬಿದಾಗಿದೆ, ಅವಾಗ ಅರಿಶಿನ ಹಾಕೊಂಡಿರಲಿಲ್ಲ, ಸ್ವಲ್ಪ ಅರಿಶಿನ ಹಾಕೊಳ್ಳೋಣ. ನೋಡಿ, ಇದು ಪಾತ್ರೆ ಈ ಥರ ಅಗಲ ಇರ್ಬೇಕು ಪಾತ್ರೆ. ಅದಕ್ಕೆ ರುಬ್ಬಿದ್ದೆಲ್ಲ ಹಾಕೊಂಡ್ಬಿಡ್ತೀನಿ. ಆಮೇಲೆ ಸ್ವಲ್ಪ ಹುಣಸೆಹಣ್ಣು, ನಮ್ಮ ಕಡೆಯಲ್ಲೆಲ್ಲ ಹಿಂಗೆ ಸಾರು ಮಾಡೋದು. ಹುಣಸೆಹಣ್ಣು ನೋಡಿ. ನಿಮ್ಮ ಕಡೆ ಹೆಂಗೆ ಮಾಡ್ತೀರಾ ಅದನ್ನು ಒಂದ್ಸರಿ ಯೂಟ್ಯೂಬಲ್ಲಿ ಹಾಕಿ, ಅವಾಗ ನಾವು ನೋಡಿ ಕಲಿತೀವಿ. ನೋಡಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತೀನಿ. ಈ ಮೀನು ಸಾರು ಒಗ್ಗರಣೆ ಮಾಡೋದಿಲ್ಲ, ಸ್ವಲ್ಪ ಕಣ್ಣಳತೆಲೆ ನಾನು ಉಪ್ಪು ಹಾಕ್ತೀನಿ. ಸಾಕು. ಇವಾಗ ಇದನ್ನು ಸ್ಟವ್ ಮೇಲೆ ಇಟ್ಬಿಡ್ತೀನಿ. ಅದು ಚೆನ್ನಾಗಿ ಕುದಿಬೇಕು ಸಾರು. ಆಮೇಲೆ ಮೀನು ಹಾಕೋದು, ಕುದ್ಮೇಲೆ ಮೀನು ಹಾಕ್ತೀವಿ ನಾವು. ಸಾರು ಕುದೀತಾ ಇದೆ. ಇವಾಗ ನಾನು ರಘು ಮೀನು ತಂದಿದ್ದೆ, ಅದನ್ನು 1 kg ತಂದಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ ನೋಡಿ. ಕುದಿ ಸ್ವಲ್ಪ ಸ್ಟವ್ ಕಡಿಮೆ ಮಾಡ್ಬೇಕು ನಾನೀಗ.
ಕಡಿಮೆ ಮಾಡಿದ್ದೀನಿ. ಸಾರು ಬೇಯುತ್ತೆ, ಒಂದೆರಡು ಕುದಿ ಚೆನ್ನಾಗಿ ಬೇಯಲಿ. ಜೋರಾಗಿ ಸ್ಟವ್ ಇಟ್ಟರೆ, ಒಲೆ ಉರಿತಾ ಇದ್ದರೆ ಮೀನು ಕಲಸೋಗ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ಸ್ಲಿಮ್ಮಲ್ಲಿ ಬೇಯಲಿ ಮೀನು. ಮೀನು ಸಾರು ಬೇಯ್ತಾ ಇದೆಯಾ? ಇವಾಗ ಒಂದು ಚಾಕು ಇಟ್ಕೊಂಡಿರ್ತೀವಿ. ಆ ಚಾಕು ಹಿಂಗಿಡೋಣ ಬೆಂಕಿಗೆ, ಕಾಯಬೇಕು, ದೃಷ್ಟಿ ತೆಗಿಬೇಕು ಅದನ್ನು, ಮೀನು ಸಾರನ್ನ. ಚಾಕು ಕಾಯ್ದಿದೆ. ಇದನ್ನು ಈ ಥರ ಮಾಡಿ ಮೂರು ಸರಿ, ಇಲ್ಲಿಗೊಂದು ಸರಿ, ಇಲ್ಲಿಗೊಂದು ಸರಿ, ಮಧ್ಯೆ ಒಂದು ಸರಿ, ದೃಷ್ಟಿ ಹೋಗುತ್ತೆ ಅಂತ. ನನ್ನ ಜೊತೆಗೆ ಫಿಶ್ ಫ್ರೈ ಮಾಡ್ತಾ ಇದ್ದೀನಿ. ಶೀಲಾ ಮೀನು, ಅದು ರಘು ಮೀನು ತಂದಿದ್ದು. ನಾವು ಶೀಲಾ ಮೀನಲ್ಲಿ ಫಿಶ್ ಫ್ರೈ ಮಾಡ್ತಾ ಇದ್ದೀವಿ, ತವಾ ಫ್ರೈ. ತವಾ ಕಾಯ್ತಾ ಇದೆ, ತವಾ ಫ್ರೈ. ಅದಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ನೋಡಿ. ನನ್ನ ಮಗಳು ಮಾಡಿರೋದು ಇವತ್ತು ಫಿಶ್ ತವಾ ಫ್ರೈ. ಇವಾಗ ತವಾ ಫ್ರೈ ಮೀನು ಇಡ್ತಾ ಇದ್ದೀನಿ. ಹಂಚು ಕಾಯ್ದಿದೆ. ಸಾಕು ನೋಡಿ, ಇವಾಗ ಇದನ್ನು ಗೋಡೆಗೆಲ್ಲ ಆರುತ್ತೆ ಅಂತ ಮುಚ್ಚಿಬಿಡ್ತೀನಿ. ಮೀನು ಬೆಂದಿದೆ, ಆಗಿದೆ ಸಾರು ನೋಡಿ, ಆಗಿದೆ. ಮೀನು ಬೆಂದಿದೆ. ಇವಾಗ ಆಫ್ ಮಾಡಿಬಿಡ್ತೀನಿ ಸ್ಟವ್. ಫುಲ್ಲು ಮುಚ್ಚಬಾರ್ದು. ಸ್ಟವ್ ಆಫ್ ಮಾಡಿದ್ದೀನಿ, ಫುಲ್ ಮುಚ್ಚಬಾರ್ದು. ನೋಡಿ, ಈ ಥರ ಮುಚ್ಚಬೇಕು, ಈ ಥರ ಮುಚ್ಚಬೇಕು. ಫುಲ್ ಮುಚ್ಚಿದ್ರೆ ಅದು ಒಂಥರ ಕಲಿಸ್ದಂಗೆ ಆಗ್ಬಿಡುತ್ತೆ ಮೀನು. ಮೀನು ಸಾರು ಆಯಿತು ನೋಡಿ. ಮೀನು ಫ್ರೈ ಮಾಡ್ತಾ ಇದ್ದೀನಿ. ತವಾ ಫ್ರೈ. ಮೀನು ಫ್ರೈ ಆಗಿದೆ. ಸ್ಟವ್ ಆಫ್ ಮಾಡಿದ್ದೀನಿ ನಾನು. ನೋಡಿ, ಮೀನು ಸಾರಾಗಿದೆ, ಮೀನು ಫ್ರೈ ಆಗಿದೆ. ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.